ಈ ದತ್ತುರಿ ಗಿಡ ಗಿಡ ಪೂರ್ತಿ ಮುಳ್ಳೇ ಇರುತ್ತೆ. ಈ ದತ್ತುರಿ ಗಿಡದ ಬೇರುಗಳು ಮಾತ್ರ ತಗೊಂಬಂದು ಒಂದು ಅರ್ಧ ಕೆ ಜಿ ಬೇರುಗಳು ತಗೊಂಬಂದು ನಾಟಿ ಹಸು ಹಾಲು ಉಯ್ದು ಈ ಬೇರುಗಳೆಲ್ಲ ಮುಣುಗುವಷ್ಟು ಹಾಲು ಉಯ್ದು ಸಣ್ಣ ಉರಿಯಲ್ಲಿ ಕುದಿಸಿ ಆ ಹಾಲು ಪೂರ್ತಿ ಇಮ್ರೋದ ಮೇಲೆ ತೇದು ಬಿಸಿಲಿಗೆ ಹಾಕಿ ಒಣಗಿಸ್ಬೇಕು. ಇದೇ ರೀತಿ ಮೂರು ಸಲ ಹಾಲು ಇದು ಒಣಗಿಸ್ಕೊಂಡು ಪೌಡ್ರು ಮಾಡಿಟ್ಕೊಳ್ಳಿ, ಒಂದು ಐವತ್ತು ಗ್ರಾಮ್ ಪೌಡ್ರು. ಇಲ್ಲಿ ನೋಡಿ, ಇದು ಹುಣಸೆ ಬೀಜಗಳು. ಮಾಮೂಲಿ ಹುಣಸೆ ಬೀಜ ತಗೊಂಬಂದು ಬಾಣಲಿಯಲ್ಲಿ ಹುರಿದ್ಬಿಟ್ಟು ಹೊರಳೆ ಕುಟ್ಟಿದ್ರೆ ಒಟ್ಟೋಗುತ್ತೆ. ಆ ಥರ ಹೋಗಿರೋ ಹುಣಸೆ ಬೀಜದ ಪುಡಿ ಒಂದು ಐವತ್ತು ಗ್ರಾಮ್ ತಗೊಳ್ಳಿ. ಅದೇ ರೀತಿ ಇಲ್ಲಿ ನೋಡಿ, ನೆಲತಾಟಿ ಗಡ್ಡೆ, ಈ ನೆಲತಾಟಿ ಗಡ್ಡೆಗಳು ಒಂದು ಐವತ್ತು ಗ್ರಾಮ್ ಪುಡಿ ತಗೊಳ್ಳಿ. ಅದೇ ರೀತಿ ನಿಮಗೆ ಈ ಅಮೃತ ಬಳ್ಳಿ ಶಾರ, ಆ ಒಣಗಿಸಿರೋ ಶಾರ ಒಂದು ಐವತ್ತು ಗ್ರಾಮ್. ಅದೇ ರೀತಿ ನಿಮಗೆ ಬೇಕಿರೋದು ಕರ್ಪೂರ್ ಶಿಲಾಜಿತ್ ಭಸ್ಮ, ಈ ಭಸ್ಮ ಒಂದು ಐವತ್ತು ಗ್ರಾಮ್ ಸೇರಿಸಿ ಇವೆಲ್ಲ ಮತ್ತೆ ಸೇರಿಸಿ ಕಲವುದೆಲ್ಲ ಹಾಕಿ ಚೆನ್ನಾಗಿ ಅರ್ದು ಪ್ರತಿದಿನ ಬೆಳಗ್ಗೆ ಸಂಜೆ ಒಂದು ಕಾಲು ಲೀಟ್ರ್ ಹಾಲಲ್ಲಿ ಅರ್ಧ ಚಮಚ ಪೌಡ್ರ್ ಹಾಕ್ಕೊಂಡು ಕುಡಿತಾ ಬಂದರೆ ಒಂದು ಇಪ್ಪತ್ತೊಂದು ದಿವಸ ಅಥವಾ ಒಂದು ತಿಂಗಳಲ್ಲಿ ಸಂಪೂರ್ಣವಾಗಿ ವೀರ್ಯ ಸ್ತಂಭನ ಆಗುತ್ತೆ. ಹೆಣ್ಮಕ್ಳಿಗೆ ವೈಟ್ ಡಿಸ್ಚಾರ್ಜ್ ಹೋಗ್ತಿರಲಿ, ಬಿಳಿ ಮುಟ್ಟು ಬಿಳಿ ಬಟ್ಟೆ ಇವು ಯಾವುದಿದ್ರೂ ಕ್ಲಿಯರ್ ಆಗುತ್ತೆ. ಗಂಡು ಮಕ್ಳಿಗೆ ಮೂತ್ರದಲ್ಲಿ ಹೋಗೋದು, ನಿದ್ದೆಯಲ್ಲಿ ಹೋಗೋದು ಅಥವಾ ಅವಾಗವಾಗ ಹೋಗೋದು ಅಥವಾ ಏನೇ ನಷ್ಟ ಇದ್ದರೂ ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಆಗುತ್ತೆ.